ಚುನಾವಣಾ ಆಯೋಗ ಮತ್ತು ನಮ್ಮ ಜಿಲ್ಲಾಡಳಿತದ ಒಂದು ಸೂಚನೆಯಂತೆ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಎಲ್ಲ ಪ್ರತಿಯೊಬ್ಬ ಹದಿನೆಂಟು ವರ್ಷ ತುಂಬಿರುವಂಥ ಪ್ರತಿಯೊಬ್ಬ ಅರ್ಹ ಮತದಾರರು ಸಹ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದಂಗೆ ಬಲಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆನ ನಾವು ಕಟ್ಟಬೇಕು ಅಂತ ಹೇಳಿದ್ರೆ ಮತದಾನನ ಕಡ್ಡಾಯವಾಗಿ ಮಾಡಬೇಕು. ಸಂಬಂಧಪಟ್ಟಂತ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ಯಾವೊಂದು ಯಂತ್ರಗಳನ್ನ ಬಳಸ್ತೀವಿ ಮತದಾನಕ್ಕೋಸ್ಕರ, ಬ್ಯಾಲೆಟ್ ಯೂನಿಟ್ ಇರ್ಬೋದು, ಕಂಟ್ರೋಲ್ ಯೂನಿಟ್ ಇರ್ಬೋದು ಮತ್ತು ವಿ ವಿ ಪ್ಯಾಟ್, ಇದರ ಕಾರ್ಯ ಏನು? ನೀವು ವೋಟ್ ಮಾಡಬೇಕಾದ್ರೆ ನಿರ್ವ ಏನು ಭಯ ಭೀತಿ ಇಲ್ದಂಗೆ ಆರಾಮಾಗಿ ಮತದಾನ ಮಾಡಲಿಕ್ಕೆ ನಿಮಗೆ ಇದನ್ನ ನಾವು ಬ್ಯಾಲೆಟ್ ಯೂನಿಟ್ ಅಂತೀವಿ. ಇದನ್ನ ನಾವು ವೋಟ್ ಮಾಡುವಂಥ ಮಿಷನ್ ಅಂದ್ರೆ ಇದು ಕಂಟ್ರೋಲ್ ಯೂನಿಟ್ ಸಂಬಂಧಪಟ್ಟಂತ ಚುನಾವಣಾ ಸಿಬ್ಬಂದಿ ಕೈಯಲ್ಲಿರುತ್ತೆ. ಅವ್ರು ಬ್ಯಾಲೆಟ್ ಕೊಡ್ತಾರೆ, ನಾವು ಹೋಗಿ ಸಿಗ್ನೇಚರ್ ಮಾಡಿ ಒಳಗಡೆ ಹೋಗ್ತಿದ್ದಂಗೆ ನಮ್ಮ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ಅಥವಾ ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಇಲ್ಲಾಂದ್ರೆ ಉದ್ಯೋಗ ಚೀಟಿ ಕಾರ್ಡ್, ಈ ತರ ನಿರ್ದಿಷ್ಟ ಚುನಾವಣಾ ಆಯೋಗದಿಂದ ಏನು ನಿರ್ದೇಶನ ಕೊಟ್ಟಿರ್ತಾರೆ, ಆ ನಿರ್ದೇಶನ ಕೊಟ್ಟಿರುವಂತ ಐ ಡಿನ ತಗೊಂಡೋಗಿ ತೋರಿಸಿದಾಗ ಅವರು ಎಂಟ್ರಿ ಮಾಡಿಕೊಂಡು ನಮ್ಮ ಮತ ಮತದಾರ ಪಟ್ಟಿಯಲ್ಲಿ ನಮ್ಮ ಹೆಸರಿದೆ ಅಂತ ಚೆಕ್ ಮಾಡಿ ಬ್ಯಾಲೆಟ್ ಕೊಡ್ತಾರೆ. ಕೊಟ್ಟಾದ್ಮೇಲೆ ನಮಗೆ ಕೊಟ್ಟಾದ್ಮೇಲೆ ನಾವು ಯಾವ ಸಿಬ್ಬ ಸಂಬಂಧಪಟ್ಟಂತ ಅಭ್ಯರ್ಥಿನ ಆಯ್ಕೆ ಮಾಡಬೇಕು, ಅವ್ರಿಗೆ ನಾವು ಓಟು ಚಲಾವಣೆ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ನಮ್ಗೆ ಯಾರು ಯಾರಿಗೂ ಮತ ಚಲಾವಣೆ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಸಂಬಂಧಪಟ್ಟಂತ ನೋಟಾ ಆಪ್ಷನ್ ಇರುತ್ತೆ, ನನ್ ಆಫ್ the above ಅಂದ್ರೆ ಮೇಲೆ ಇರೋರ್ಗೆ ಯಾರಿಗೂ ಸಹ ನಮ್ಮ ಮತ ಚಲಾವಣೆ ಮಾಡಲ್ಲ ಅಂದ್ರೂ ಕೂಡ ಅದಕ್ಕೂ ಸಹ ನಮಗೆ ನೋಟಾ ಅನ್ನೋ ಒಂದು ಆಪ್ಷನ್ ಸಹ ಕೊಟ್ಟಿರ್ತಾರೆ. ಇಲ್ಲಿ ಏನು ವೋಟ್ ಮಾಡ್ತೀವಿ ಸಂಬಂಧಪಟ್ಟಂತ ಇಲ್ಲಿ ಸೆವೆನ್ ಸೆಕೆಂಡ್ಸ್, ಏಳು ಸೆಕೆಂಡ್ ನೋಡಿ ಇಲ್ಲಿ ವೋಟ್ ಒತ್ತಾದ್ಮೇಲೆ ಇದು ಪಕ್ಕದ ಪಕ್ಕದಲ್ಲೇ ವೋಟಿಂಗ್ ಕಂಪಾರ್ಟ್ಮೆಂಟ್ ಒಳಗಡೆ ಇರುತ್ತೆ. ಇಲ್ಲಿ ನಾವು ಯಾವ ಅಭ್ಯರ್ಥಿಗೆ ವೋಟ್ ಮಾಡಿರ್ತೀವಿ ಅವ್ರ ಸಿಂಬಲ್ಲು ಇಲ್ಲಿ ನಮಗೆ ಏಳು ಸೆಕೆಂಡ್ ನಾವು ನೋಡ್ಲಿಕ್ಕೆ ಸಹ ಅವಕಾಶ ನಮ್ಮ ತರಬೇತಿ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ರಿ, ನಿಮ್ಮೆಲ್ಲರಿಗೂ ಸಹ ನಾನು ವಂದನೆಗಳನ್ನ ಅರ್ಪಿಸಿ.